ಮಾನ್ಯ ಹೈಕೋರ್ಟ್ ಮಾನ್ಯ ಲೋಕಾಯುಕ್ತ ಇಬ್ರಹ ಈಗ ನಮ್ಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಿಕ್ಕೆ ಕೆರೆ ಅಳತೆ ಮಾಡೋದಿಕ್ಕೆ ಮತ್ತೆ ಕೆರೆ ಸಂರಕ್ಷಣೆ ಬಗ್ಗೆ ನಿರ್ದಿಷ್ಟವಾದ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದೀವಿ ದಯವಿಟ್ಟು ನಾವು ಈ ಮೊದಲೇ ಹೇಳಿದ್ದೆ ನನ್ನ ಸಾಕಷ್ಟು ಬಾರಿ ಕೆರೆಯಲ್ಲಿ ಇಡಬೇಡಿ ತೆರವುಗೊಳಿಸಕ್ ಬಂದಾಗ ತಡೆ ಮಾಡಬೇಡಿ ಅಂತ ನಿಮ್ಗೆಲ್ಲಾರು ಕೇಳ್ಕೊಂತ ಒಂದೇ ವಿಷಯ ಏನಂದ್ರೆ ದಯವಿಟ್ಟು ಕೆರೆ ಒತ್ತುವರಿಗೆ ಪಿಡಿಒಸು ಆರ್ ಐಸು ವಿ ಎಸ್ ಮತ್ತೆ ಸರ್ವೇಯರ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲ್ಸಕ್ ಬಂದಿರ್ತಾರೆ ಅವ್ರನ್ನ ತಡೆ ಮಾಡ್ಬೇಡಿ ಅದು ಕ್ರಿಮಿನಲ್ ಕೇಸ್ ನ ಕ್ರಿಮಿನಲ್ ಕೇಸ್ ನಿಮ್ ಮೇಲೆ ಹಾಕೋದಿಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಒಂದು ಎರಡನೇದು ಕೆರೆ ಊರಿನಲ್ಲಿ ನೀವು ಬೆಳೆ ಬೆಳೆದಿದ್ರೆ ಅದನ್ನ ಈ ಇವ್ರು ತೆರವುಗೊಳಿಸೋ ಟೈಮ್ ಅಲ್ಲಿ ನೀವು ಅದನ್ನ ಮುಂಚೆನೆ ತೆರವು ಏನಾದ್ರು ಕಟ್ ಆಫ್ ಮಾಡ್ಕೊಂಡಿದ್ರೆ ಏನು ಪರವಾಗಿಲ್ಲ ಆದ್ರೆ ತೆರವುಗೊಳಿಸೋ ಟೈಮ್ ಅಲ್ಲಿ ಯಾವ್ದೇ ವಿಷಯ ಯಾವ್ದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒಂದು ಸಹ ಕ್ರಿಮಿನಲ್ ಕೇಸ್ ಬೀಳುತ್ತೆ ಯಾರು ನೀವು ಈ ಪ್ರೊಸೆ ಈ ನ ಊಟ ಮಾಡ್ಬಿಡಿ ಯಾಕಂದ್ರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ ಇದು ನಮ್ ಇದು ಇಮಿಡಿಯೇಟ್ ನಾವು ಪ್ರತಿ ಹದಿನೈದು ದಿವಸಕ್ಕೆ ರಿಪೋರ್ಟ್ ಕೊಡ್ಬೇಕಾಗಿರುತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯಾಗಿ ಕಾಳಜಿ ವಹಿಸಿರ್ತಾರೆ ನೀವು ನಾವು ಮೊದಲಿಂದಾನೇ ಹೇಳ್ತಾ ಇದ್ವಿ ಬೇರೆ ಎಲ್ಲ ಇವನ್ ಗೋಮಳದಲ್ಲೆಲ್ಲ ಬೆಳೆದಿದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮ್ಗೆ ಗೋಮಳದಲ್ಲಿ ಅನಧಿಕೃತವಾಗಿ ಇದಾದಾಗ ನಿಮ್ಮಲ್ಲಿ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ ಆದ್ರೆ ಇಲ್ಲಿ ನಮ್ಗೆ ಆ ತರದ್ ಯಾವುದೇ ಅವಕಾಶ ಇರಲ್ಲ ಯಾಕಂದ್ರೆ ಇದು ಸಂಪೂರ್ಣವಾಗಿ ಇಲ್ಲಿಗಲ್ ಪ್ರೊಸೆಸ್ ಆಗಿರುತ್ತೆ ದಯವಿಟ್ಟು ಎಲ್ಲರೂ ಸಾಕರಿಸಿ ಅಂತ ಮಕ್ಕಳನ್ನು ಸರಿ ಕೆರೆಗಳಲ್ಲಿ ಕೊಳವೆ ಬಾವಿ ಆ ಕೊಳವೆ ಬಾವಿಗೆ ನಾವು ಸಂಬಂಧಿತ ಗ್ರಾಮ ಪಂಚಾಯತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ ಅದನ್ನ ಕುಡಿಯುವ ನೀರಿನ ಯೋಜನೆ ಬಳಸ್ಕೊಂಬುದಾಗಿರುತ್ತೆ ವಿತ್ ದ ಪರ್ಮಿಷನ್ ಆಫ್ ಸಿಇಒ ಮತ್ತೆ ಮಾನ್ಯ ಜಿಲ್ಲಾ ಇರಿಗೇಷನ್ ಮತ್ತೆ ಪಂಚಾಯತಿ ಜೆಡ್ ಪಿ ಕೆರೆ ಜೆಡ್ ಪಿ ವಶದಲ್ಲಿರೋ ಕೆರೆಗಳು ಅಂದ್ರೆ ಅವರಲ್ಲಿ ಉಸ್ತುವಾರಿನಲ್ಲಿರೋ ಕೆರೆಗಳು ನಾನೂರ ನಲವತ್ತೆಂಟು ನಾನೂರ ನಲವತ್ತು ಪ್ಲಸ್ ಇದೆ ಹಾಗೇನೆ ಚಿಕ್ಕ ಪುಟ್ಟ ಕುಂಟೆಗಳನ್ನ ಕೆರೆಗಳು ಅಂತ ಗುರುತಿಸಿದ್ದಾರೆ ಕಂದಾಯ ಇದರಲ್ಲಿ ಇಲಾಖೆ ಅಡಿ ಬರುತ್ತೆ ಅವನು ಸೇರಿಸ್ಕೊಂಡ್ರೆ ಆರ್ನೂರಕ್ಕೆ ಹೆಚ್ಚು ಕೆರಳು ತಾಲೂಕಿನ ಆರ್ನೂರು ಅದೇ ನಾನ್ ಹೇಳಿದ್ ನೆಲಕುಂಟೆಗಳು ಇವ್ ನೆಲ ಗುರುದನ್ನ ತೊಗೊಂಡ್ರೆ ಕೆರೆಗಳು ಅಂತ ಏನು ಕನ್ವರ್ಟ್ ಮಾಡ್ಕೊಂಡಿದ್ದು ಅಲ್ಲ ಪಕ್ಕ ಕೆರೆಗಳಂತಲ್ಲ ನಾವು ಇದನ್ನ ಏನು ಇವರು ಕೆರೆಗಳು ಅಂತ ಮಾರ್ಕ್ ಮಾಡಿದ್ದಾರೆ ನೀರು ನೀರಿನ ಬಾ ವಾಟರ್ ಬಾಡೀಸ್ ಅಂತ ಮಾರ್ಕ್ ಮಾಡಿ ಅದನ್ನ ಕೆರೆಗಳಾಗಿ ಸರ್ವೆ ಡಿಪಾರ್ಟ್ಮೆಂಟ್ ಅವರು ಏನ್ ಮಾರ್ಕ್ ಮಾಡಿದ್ದಾರೆ ಅದೇ ಬೇಕಾದ್ರೆ ಆರ್ನೂರು ಹೆಚ್ಚು ಕೆರೆಗಳ

ಮತ್ತೆ ಒತ್ತುವರಿ ಆಗಿದೆ ಅಂತ ತರೀಬೇಕು ಸೊ ಈಗ ಆಲ್ರೆಡಿ ಅವರು ಅನೇಕ ಗಿಡಗಳನ್ನ ಬೆಳೆಸ್ತಾ ಇದ್ದಾರೆ ಅನ್ನೋದು ಮಾಹಿತಿ ಇದೆ ನಮ್ಗೆ ಆ ಗಿಡಗಳಿಗೆ ನಾವು ತಗೊಂಡ್ಬಿಟ್ಟು ಅವರ ಸಹಕಾರದಲ್ಲಿ ಏನು ಏನೇ ಪ್ರೋಗ್ರಾಮ್ ಅಲ್ಲಿ ನಾವು ಬಯಪ